ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ, ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಪ್ರತಿಷ್ಠಿತ ಬ್ಯಾಂಕ್ ಆಗಿರುವ ಶ್ರೀ ಗುರುದೇವ ಬ್ರಹ್ಮಾನಂದ ಪಟ್ಟಣ ಸಹಕಾರಿ ಬ್ಯಾಂಕ್ ನಿಯಮಿತ ರಬಕವಿ ಇದರ ಆಡಳಿತ ಮಂಡಳಿ ಸದಸ್ಯರ ಆಯ್ಕೆಯಾಗಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಐದು ವರ್ಷಗಳ ಅವಧಿ ನಡೆಯುವ ಚುನಾವಣೆಯಲ್ಲಿ ನಾಮಪತ್ರ ವಾಪಸ್ ಪಡೆಯುವ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯಾ ಕ್ಷೇತ್ರದಲ್ಲಿ ಕಣದಲ್ಲಿ ಪ್ರತಿ ಪ್ರತಿಸ್ಪರ್ಧಿಸುಗಳು ಇಲ್ಲದ ಕಾರಣ ಚುನಾವಣೆ ಅಧಿಕಾರಿಗಳು ಎಂ ಎಸ್ ಗೋಪ್ ಗೋಲಪ್ ಹದಿಮೂರು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾದರು ಎಂದು ಘೋಷಣೆ ಮಾಡಿದರು. ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗುರುವಾರ ಬ್ಯಾಂಕಿನ ಕಚೇರಿಯಲ್ಲಿ ನಡೆದ ಐದು ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಚುನಾವಣೆಯಲ್ಲಿ ಅಧ್ಯಕ್ಷ ಹುದ್ದೆಗೆ ಒಂದು ನಾಮಪತ್ರ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆಯಾಗಿರುವ ಕಾರಣ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಬಸವರಾಜ್ ಸಂಗಪ್ಪ ಲೆಂಡಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಯಮನಪ್ಪ ಅರ್ಜುನಪ್ಪ ತುಂಗಳ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎಂ ಎಸ್ ಗೋಲಫ್ ತಿಳಿಸಿದರು. ಈ ಶ್ರೀ ಗುರುದೇವ್ ಬ್ರಹ್ಮಾನಂದ ಪಟ್ಟಣ ಸಹಕಾರಿ ನಿಯಮಿತ ಹಾಗೂ ಮಾರಾಟ ಅಧಿಕಾರಿಗಳ ಕಚೇರಿ, ಜಮಖಂಡಿ ಇವರು ತಿಳಿಸಿ. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸರ್ವ ಸರ್ವ ಸದಸ್ಯರು ಸಿದ್ದಪ್ಪ ಏಳಿ, ವಿವೇಕಾನಂದ ಕೋಪಾಡೆ, ರಮೇಶ್ ಬಾಗಲಮನಿ, ಮಲ್ಲಪ್ಪ ಮನ್ವಿ, ಬಸಲಿಂಗಪ್ಪ ಕುಂಬಾರ್, ಸದಾಶಿವ ನಾಯಕ್, ಯಮನಪ್ಪ ತುಂಗಳ್, ಪರಪ್ಪ ಉರ್ಬಿನವ್ರ್, ಶ್ರೀಮತಿ ರಂಜನಾ ಸೇಠ್, ಶ್ರೀಮತಿ ವಿಮಲಾ ಹುಲಿ, ಪಾ ಸತೀಶ್ ಪಾತ್ರೋಟ್, ಸುಭಾಷ್ ತಳವಾರ್, ಬ್ಯಾಂಕಿನ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ಪೂಜ್ಯ ಶ್ರೀಗಳು ಹಾಗೂ ನಗರದ ಹಿರಿಯರು ಹಾಗೂ ಆಶ್ರಮದ ಸದ್ಭಕ್ತರು ನೂತನ ಕಚೇರಿಗೆ ಅಭಿನಂದನೆ ಸಲ್ಲಿಸಿದರು. ಬ್ಯಾಂಕನ್ನು ಉತ್ತಮ ರೀತಿಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಪ್ರಗತಿ ಸಾಧಿಸುವಂತೆ ಮತ್ತು ಬ್ಯಾಂಕಿನ ಷೇರುದಾರರ ವಿಶ್ವಾಸ ಕಾಪಾಡಿಕೊಂಡು ಮುನ್ನಡಿ ಮುನ್ನಡೆ ಹೋಗದು ಹೋಗ ಎಂದು ನಗರದ ಹಿರಿಯರಾದ ಶ್ರೀ ರಾಮಣ್ಣ ಹುಲ್ಕುಂದ್ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾದೇವ ದುಪ್ತಾಳ್, ಮಾರುತಿ ನಾಯಕ್, ಸಂಜಯ್ ತಗಿ, ಪ್ರಭು ಪೂಜಾರಿ, ಕೃಷ್ಣ ಲೆಂಡಿ, ರಾಯಪ್ಪ ಹೆಗ್ಗನವರು, ಅಣ್ಣಪ್ಪ ಚಾಪಿ ಹಾಗೂ ನಗರದ ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರರು ಸಂಗಪ್ಪ ಪಿಚ್ಚಿತ್ರಿಗೆ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.